ಸ್ಪೀಕರಾದ ಖಾದರ್ ಅವರಿಗೆ ನಮಸ್ಕರಿಸಿಕೊಂಡು, ವೇದಿಕೆಯಲ್ಲಿದ್ದ ಎಲ್ಲ ಅಬ್ಬಕ್ಕ ರಾಣಿಗಳಿಗೆ ನಮಸ್ಕಾರವನ್ನು ಹೇಳಿಕೊಂಡು, ವೇದಿಕೆಯ ಮುಂದೆ ಇನ್ನಷ್ಟು ಜನ ನನ್ನ ಅಕ್ಕಂದ್ರು ತಂಗಂದ್ರು ಅಬ್ಬಕ್ಕ ರಾಣಿಗಳು ಅಲ್ಲಿದ್ದಾರೆ, ಎಲ್ಲರಿಗೂ ನಮಸ್ಕಾರವನ್ನು ಹೇಳಿಕೊಂಡು, ಈ ಸುಂದರ ಭೂಮಿ, ಈ ಏನು ಉಳ್ಳಾಲ ಅನ್ನೋದಿದೆ, ಇದು ನನ್ನ ಜನ್ಮಭೂಮಿ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಚ್ಛಿಸ್ತೇನೆ. ನಾನು ಉಳ್ಳಾಲದಲ್ಲಿ ಜನಿಸಿದ್ದೆ. ನಂದು ಅಜ್ಜಿ ಮನೆಯಲ್ಲೇ ಉಳ್ಳಾಲದಲ್ಲಿ ಇತ್ತು. ನಾನು 2ನೇ ಕ್ಲಾಸ್ವರೆಗೆ BM ಸ್ಕೂಲಲ್ಲಿ ಓದಿದ್ದು. ಸೊ ನನಗೆ ಏನೋ ಒಂದು ಆತ್ಮೀಯತೆ ಈ ಊರಲ್ಲಿದೆ. ನಾನು ಪ್ರತಿ ವರ್ಷ ನಮ್ಮ ಅಜ್ಜಿ ಈ ಊರು ಬಿಟ್ಟು ಮಂಗಳೂರಿಗೆ ಹೋದಾಗಲೂ ಪ್ರತಿ ವರ್ಷ ಈ ಉಳ್ಳಾಲ ಊರಿಗೆ ನಾನು ಬಂದು ಒಂದು ರೌಂಡ್ ಹಾಕಿ ನನ್ನ ಸ್ಕೂಲಿಗೆ ಹೋಗಿ ಸ್ಕೂಲನ್ನು ನೋಡಿ ಇವತ್ತಿಗೂ ಅದನ್ನು ಮಾಡ್ತೇನೆ. ಪ್ರತಿ ವರ್ಷದಲ್ಲಿ ಒಂದು ದಿನ ಆದರೂ ನಾನು ಹೋಗಿ ಬರ್ತೇನೆ. ಸೊ ಏನೋ ಒಂದು ತುಂಬ ಆತ್ಮೀಯತೆ, ಪ್ರೀತಿ ಉಳ್ಳಾಲದ ಮೇಲೆ ನನಗಿದೆ. ಮತ್ತು ಖಾದರ್ ಅಂತ ಒಂದು ನಾಯಕರು ಒಂದು ಊರಲ್ಲಿ ಇದ್ದಾರಂತಾದರೆ ಖಂಡಿತವಾಗಿ ಆ ಊರಲ್ಲಿದ್ದ ಹೆಣ್ಣು ಮಕ್ಕಳು ಸುರಕ್ಷಿತರ ಆಗಿರ್ತಾರಂತ ಹೇಳಿ ನನ್ನ ಭಾವನೆ ಇದೆ. ಯಾಕೆಂದರೆ ನಾನು ಇಷ್ಟು ವರ್ಷದಿಂದ ನಾನು ಖಾದರನ್ನು ನೋಡ್ತಾ ಇದ್ದೇನೆ. ಪ್ರತಿಯೊಂದು ಮಹಿಳೆಗೆ, ನನಗೆ, ನಾನು ಈಗ ಈ ಕ್ಷೇತ್ರದವಳಲ್ಲ, ಆದರೆ ಖಾದರ್ ಸಾಹೇಬ್ರಿಂದ ನಾನು ಹೇಳಿದ್ದೇನೆ ಲಾಸ್ಟ್ ಟೈಮ್ ಸಹ ಉಳ್ಳಾಲದ ಭಾಷಣದಲ್ಲಿ, ನಂದು 100 ಕೆಲಸ ಇರಬೇಕಾದ್ರೆ 99 ಕೆಲಸ ನಾನು ಮಾಡಿಸೋದು ಖಾದರ್ ಸರಿಂದ. ಈ ಸರ್ಕಾರದ ಈ ಅವಧಿಯಲ್ಲಿ ಖಾದರ್ ಸರ್ಗೆ ಗೊತ್ತುಂಟ ಇಲ್ವೋ ಗೊತ್ತಿಲ್ಲ. ಎಷ್ಟೋ ಸಲ ಲಿಬ್ಸ್ ಹತ್ರ ಆಗದಾಗ ನಾನು ಖಾದರ್ ಸರ್ ಹತ್ರ ಮಾತಾಡ್ತೇನೆ. ಬಟ್ ಅವರಿಂದಾಗಿ ಎಷ್ಟೋ ಜನರ ಕೆಲಸಗಳಾಗ್ತಾ ಇದೆ. ಅದಕ್ಕೆ ನಾನು ನಮನವನ್ನು ಹೇಳ್ತಾ ಇದ್ದೇನೆ. ಇವತ್ತು ಎಷ್ಟೋ ಜನ ಹೆಣ್ಣು ಮಕ್ಕಳು ಇಲ್ಲಿದ್ದೀರಾ, ಜೀವನದಲ್ಲಿ ಹೆಚ್ಚಿನವರು ರಾಜಕೀಯದಲ್ಲಿ ಇದ್ದೀರಾ. ಈಗ ಇಷ್ಟೊತ್ತು ಇಲ್ಲಿ ಬೆಳಗ್ಗೆಯಿಂದ ಕೂತಿದ್ದೀರಾ ಅಂತ ಹೇಳಿದ್ರೆ ಒಂದು ಪಕ್ಷದ ಮೇಲೆ ಪ್ರೀತಿ ಇಟ್ಕೊಂಡು ರಾಜಕೀಯದಲ್ಲಿ ಸೇವೆ ಮಾಡ್ತಾ ಇರುವವರು, ರಾಜಕೀಯ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಪ್ರೀತಿ ಇದ್ದವರು ಇಲ್ಲೆಲ್ಲ ಬಂದು ಕೂತ್ಕೊಂಡಿದ್ದೀರಾ. ಮತ್ತೆ ಫಲಾನುಭವಿಗಳಿದ್ದೀರಾ. ಸಿದ್ದರಾಮಯ್ಯ ಅಂತ ಒಂದು ನಾಯಕ ಮತ್ತೆ ಹುಟ್ಟಲಿಕ್ಕೆ ಸಾಧ್ಯನೇ ಇಲ್ಲ. ಸಿದ್ದರಾಮಯ್ಯ ಒಬ್ಬರೇ. ನಾನು ಯಾವಾಗಲೂ ಹೇಳ್ತೇನೆ, ನಾನೊಂದು ಹಿಂದುಳಿದ ವರ್ಗದ ಮಹಿಳೆಯಾಗಿ ಹೇಳ್ತೇನೆ, ಅವರ ವಿಚಾರಗಳಾಗಿರ್ಬೋದು, ಅವರ ಆದರ್ಶಗಳಾಗಿರ್ಬೋದು, ಅವರ ಚಿಂತನೆಗಳಾಗಿರ್ಬೋದು, ಯಾವ ನಾಯಕರಿಗೆ ಬರಲಿಕ್ಕೆ ಸಾಧ್ಯ ಇಲ್ಲ. Siddaramaiah is always Siddaramaiah and he will remain Siddaramaiah. And ನನಗೆ ತುಂಬ ಹೆಮ್ಮೆ ಆಗ್ತದೆ ನಾನು ಆ ಪಕ್ಷಕ್ಕೆ ಸೇರಿದವಳು ಅಂತ ಹೇಳಿ. ಮಹಿಳೆಯರು ಇದ್ದೀರಾ ಇಲ್ಲಿ. ನಾನು ಈಗ ಸುರಯ್ಯ ಏನೋ ಒಂದು ಮಾತನ್ನು ಆಡಿದ್ರು ಇಲ್ಲಿ, ಒಂದು ಮಹಿಳೆ ಅವಳಿಗೆ ಧೈರ್ಯ ಇದೆ ಅಂತ ಹೇಳಿದರೆ ಅವಳು ಲೈಫಲ್ಲಿ, ಜೀವನದಲ್ಲಿ ಏನನ್ನು ಸಾಧಿಸ್ಬೋದು. ಆ ಧೈರ್ಯ ನಿಮ್ಮ ಮಕ್ಕಳಿಗೆ ಕೊಡಬೇಕು. ಆ ಧೈರ್ಯ ನಿಮ್ಮ ಮಕ್ಕಳಿಗೆ ಬರಬೇಕು ಅಂತ ಆದರೆ ಅವ್ರಿಗೆ ಎಜುಕೇಷನ್ ಕೊಡಬೇಕು. ಇಲ್ಲಿ ತುಂಬ ಜನ ತಾಯಂದ್ರಿದ್ದೀರಾ, ನಿಮ್ಮದು ಟಾರ್ಗೆಟ್ ಒಂದೇ ಇರ್ತದೆ, ಹೆಣ್ಣು ಮಕ್ಕಳಾದ ಕೂಡಲೇ ಅವಳಿಗೆ ಮದುವೆ ಮಾಡಬೇಕು, ಕಳಿಸ್ಬೇಕು, ನಿಮ್ಮ ಜವಾಬ್ದಾರಿಯಿಂದ ದೂರ ಆಗಬೇಕು ಅಂತ ಹೇಳಿ. ನಾನು ನಿಮ್ಮ ಎಲ್ಲ ತಾಯಂದ್ರ ಹತ್ರ ಒಂದೇ ರಿಕ್ವೆಸ್ಟ್ ಮಾಡೋದು, ಮದುವೆ ಮಾಡಿ. 21 ವರ್ಷ ಅವ್ರದ್ದು ಡಿಗ್ರಿ ಕಂಪ್ಲೀಟ್ ಮಾಡಿದ ಮೇಲೆ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಿ, ಅಲ್ಲಿವರೆಗೆ ಅವ್ರಿಗೆ ಓದಿಸಿ, ಅದು ಒಂದು ಜೀವನದಲ್ಲಿ ದೊಡ್ಡ ಆಸ್ತಿ ನೀವು ಅವ್ರಿಗೆ ಕೊಡುವಂಥದ್ದು. ಮತ್ತು ರಾಜಕೀಯದಲ್ಲಿದ್ದ ಮಹಿಳೆಯರಿಗೆ ನಾನು ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ.
ರಾಜಕೀಯದಲ್ಲಿ ನೀವು ಇನ್ನೊಂದು ಮಹಿಳೆಗೆ ಸಪೋರ್ಟ್ ಮಾಡಿದರೆ ಮಾತ್ರ ನೀವು ಲೈಫಲ್ಲಿ, ನೀವು ರಾಜಕೀಯದಲ್ಲಿ ಮುಂದೆ ಬರಲಿಕ್ಕೆ ಸಾಧ್ಯ. ಮತ್ತು ಅತಿ ಒಂದು ನಾವೆಲ್ಲ ಹೆಂಗಸರು, ನಾವು ರಾಜಕೀಯದಲ್ಲಿ ಈಗಲೂ ನಮಗೆ 33% ರಿಸರ್ವೇಷನ್ ಸಿಕ್ಕಲಿಲ್ಲ. ಆ 33% ರಿಸರ್ವೇಷನ್ ಸಿಕ್ಕಲಿಲ್ಲ, ನಾವು ಬರೀ ಒಂದು 10% 15% ಮಹಿಳೆಯರು ಒಂದು ರಾಜಕೀಯ ಪಕ್ಷದಲ್ಲಿ ಇರ್ತೇವೆ, ಯಾವುದೇ ಪಕ್ಷ ಆಗಿರ್ಬೋದು, ಅಲ್ಲಿ ಹೆಚ್ಚಿನವರಿರೋದು ಗಂಡಸರು. ಸೊ ಈ ರಾಜಕೀಯ ಕ್ಷೇತ್ರ ಹೇಗೆ ಅಂದರೆ, ಬೆಳಗ್ಗೆದ್ದ ಕೂಡಲೇ ಗಂಡಸರೊಟ್ಟಿಗೆ ಓಡಾಡ್ಲಿಕ್ಕೆ ಇರ್ತದೆ, ಗಂಡಸರೊಟ್ಟಿಗೆ ಮಾತಾಡ್ಲಿಕ್ಕೆ ಇರ್ತದೆ. ಈಗ ಇಲ್ಲೂ ತುಂಬ ಜನ ಗಂಡಸರಿದ್ದಾರೆ. ಹಾಗಿರುವಾಗ ಮೊದಲನೇದಾಗಿ ನಿಮ್ಮನ್ನು ಕುಗ್ಗಿಸ್ಬೇಕು ಅಂತ ಹೇಳಿದರೆ ರಾಜಕೀಯವಾಗಿ ಹೇಳುವಂಥದ್ದು ಅವಳ ಕ್ಯಾರೆಕ್ಟರ್ ಸರಿ ಇಲ್ಲ, ಅವಳು ಸರಿ ಇಲ್ಲ ಅಂತ ಹೇಳಿ. ಅದಕ್ಕೆಲ್ಲ ಖಂಡಿತವಾಗಿ ನಾವು ಕಿವಿ ಕೊಡಬಾರ್ದು. ನಮ್ಮ ಮೇಲೆ ನಮಗೆ ವಿಶ್ವಾಸ ಇರಬೇಕು. ಆ ವಿಶ್ವಾಸಕ್ಕೆ ನಾವು ಮತ್ತು ಆ ವಿಶ್ವಾಸವನ್ನು ಗಟ್ಟಿ ಮಾಡಬೇಕು ಅಂತಾದರೆ ನಾವು ಉಳಿದ ಮಹಿಳೆಯರಿಗೆ ನಾವು ದಾರಿದೀಪ ಆಗಬೇಕು, ಸಪೋರ್ಟ್ ಆಗಬೇಕು. ಆಗ ಮಾತ್ರ ನಾವೆಲ್ಲ ಬೆಳಿಲಿಕ್ಕೆ ಸಾಧ್ಯ. ಇನ್ನು ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ನಾನು ತುಂಬ ಆಶಾಭಾವನೆಯಿಂದ ಹೇಳ್ತೇನೆ, ರಿಸರ್ವೇಷನ್ ಬರ್ತದೆ. ರಿಸರ್ವೇಷನ್ ಬಂದಾಗ ನಮಗೆಲ್ಲರಿಗೂ ಅವಕಾಶ ಸಿಗ್ತದೆ. ಅದಕ್ಕೆ ನಾವು ಈಗಲೇ ತಯಾರಿಗಳನ್ನು ಮಾಡಬೇಕು, ನಾವೆಲ್ಲರೂ ಲೀಡರ್ ಆಗಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ಕೊಂಡು, ಸಿದ್ದರಾಮಯ್ಯ ಅವರು ಏನು ಭಾಗ್ಯಗಳನ್ನು ಕೊಟ್ಟಿದ್ದಾರೆ, ಎಷ್ಟೋ ಜನ ನನ್ನ ಹತ್ರ ಹೇಳ್ತಾರೆ ಈ ಭಾಗ್ಯಗಳೆಲ್ಲ ಸುಮ್ಮನೆ ವೇಸ್ಟ್ ಎಂತಕ್ಕೆ ಅಂತ. ಯಾಕೆಂದರೆ ಇದು ಮಹಿಳೆಯರೇ ಕೊಟ್ಟ ಭಾಗ್ಯ, ಗಂಡಸರಿಗೆ ಅದನ್ನು ಅರಗಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಮೊದಲಿನ ಕಾಲದಲ್ಲಿ ಏನಾಗ್ತಾ ಇತ್ತು ಅಂದರೆ, ಒಂದು ಮಹಿಳೆಗೆ ಅವಳ ತಾಯಿ ಮನೆಗೆ ಹೋಗಬೇಕು ಅಂತಾದರೆ ಅವಳು ಗಂಡನ ಹತ್ರ ಕೇಳಬೇಕು, ಬಸ್ ಚಾರ್ಜಿ ಕೊಡಿ, ಅಲ್ಲಿ ಕೊಡಿ, ಇದು ಕೊಡಿ ಅಂತ. ಇವಾಗ ಅದೇನು ಇಲ್ಲ, ಬಸ್ ಫ್ರೀ ಇದೆ, 2000 ದುಡ್ಡು ಸಿಗ್ತದೆ, ಯಾವಾಗ ಬೇಕು ಅಮ್ಮನ ಮನೆಗೆ, ಯಾವಾಗ ಬೇಕು ದೇವಸ್ಥಾನಕ್ಕೆ, ಎಲ್ಲಿ ಬೇಕಾದರೂ ಓಡಾಡ್ಕೊಂಡು ಬರ್ಬೋದು. ನಾನು ನನ್ನ ಮನೆ ಕತೆ ಹೇಳ್ತೇನೆ. ನನ್ನ ಅಮ್ಮ ಈ 2000 ರೂಪಾಯಿ ಸಿಗ್ತದೆ ಅಂತ ಹೇಳುವಾಗ ನನ್ನ ಅಮ್ಮ ಡಿಪೆಂಡೆಂಟ್ ಆಗಿದ್ದಾರೆ. ಒಂದ ನಾವು ಮಕ್ಕಳು ಅವರಿಗೆ ದುಡ್ಡು ಕೊಡಬೇಕು, ಅಥವಾ ನಮ್ಮ ಅಪ್ಪ ದುಡ್ಡು ಕೊಡಬೇಕು. ಅದು ಬಿಟ್ಟರೆ ಅವ್ರದ್ದೇ ಅಂತ ಹೇಳಿ ಏನೂ ಇಲ್ಲ. ಇಷ್ಟು ವರ್ಷಗಳೇ ನಮ್ಮ ಹತ್ರನೇ ಅವರು ನಾವು ಕೊಟ್ಟ ದುಡ್ಡಲ್ಲಿ ಅವರು ಇರುವಂಥದ್ದು. ಈ ಸಲ ಈ ಸಿದ್ದರಾಮಯ್ಯವ್ರದ್ದು 2000 ರೂಪಾಯಿ ಸಿಗ್ತೇನೆ ಅಂತ ಹೇಳುವಾಗ ನನ್ನ ಹತ್ರ ಹೇಳಿದರು, ನನಗೆ ಒಂದು ಅರ್ಜಿ ತಂದು ಕೊಡು ಅಂತ ಹೇಳಿ. ಆಗ ನನ್ನ ಅಪ್ಪ ಹೇಳಿದರು ಮನೆಯಲ್ಲಿ, ಯಾರಿಗಾದ್ರೂ ಗೊತ್ತಾದರೆ ನೆಗಡ್ಬೋದು ಅಂತ ಹೇಳಿ ಹೇಳಿದರು. ಅಮ್ಮ ಹೇಳಿದರು, ನೆಗಡಿದ್ರು ತೊಂದರೆ ಇಲ್ಲ, ಸಿದ್ದರಾಮಯ್ಯವರು ನನಗೆ ಕೊಡ್ತಾ ಇರುವ ದುಡ್ಡು ಅಂತ ಹೇಳಿದರು, ಸ್ವಾಭಿಮಾನದಿಂದ ಹೇಳಿದರು. ಇವತ್ತು ಸ್ವಾಭಿಮಾನದಿಂದ 2000ವನ್ನು ಖರ್ಚು ಮಾಡ್ತಾರೆ. ಅಂಥದ್ದೇ ಎಷ್ಟೋ ಜನ ಮಹಿಳೆಯರಿದ್ದಾರೆ. ಈ 2000 ರೂಪಾಯಿ ಏನಿದೆ ಅದು ಕೆಲವೊಂದು ಮಹಿಳೆಯರಿಗೆ ಇದು ದೊಡ್ಡ ದುಡ್ಡು. ಅವರ ಎಲೆ ಅಡಿಕೆಗೆ ಅದು ಉಪಯೋಗ ಆಗ್ತದೆ, ಅವರ ಮದ್ದಿಗೆ ಉಪಯೋಗ ಆಗ್ತದೆ, ಅಕ್ಕಿ ತಂದು ತಿನ್ನಲಿಕ್ಕೆ, ಒಂದು ಮೀನು ತಂದು ಆಸೆ ಆದರೆ ಈ ಪ್ರಾಯದವರಿಗೆ ಎಷ್ಟೋ ಜನ ಮಕ್ಕಳು ಅವರಿಗೆ ಅವರ ಜೀವನಾಂಶಗಳನ್ನು ಕೊಡ್ತಾ ಇಲ್ಲ. ಆದರೆ ಸಿದ್ದರಾಮಯ್ಯ ಖಂಡಿತವಾಗಿ ಕರ್ನಾಟಕಕ್ಕೆ ದೇವರು ಅಂತ ನಾನು ಹೇಳ್ತೇನೆ. ಅವರು ನಾರಾಯಣಗುರು, ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್, ಅದೇ ರೀತಿ ಬಸವಣ್ಣನ ಸಿದ್ಧಾಂತಗಳನ್ನು ಹಿಡ್ಕೊಂಡು ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲರೂ ಅವ್ರಿಗೆ ಕೃತಜ್ಞತೆಗಳನ್ನು ಹೇಗೆ, ಅದೇ ರೀತಿ ಖಾದರ್ ಅವ್ರಿಗೆ ಮತ್ತು ಮಹಿಳೆಯರಲ್ಲಿ ತುಂಬಾ ಕಷ್ಟಪಟ್ಟಿದ್ದಾರೆ, ಅವರಿಗೂ ನಮಗೆ ಇವತ್ತು ಸನ್ಮಾನ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅಲ್ಲಿದ್ದವರು ಎಲ್ಲ ಇಲ್ಲಿ ವೇದಿಕೆಯಲ್ಲಿ ಬರಲಿ ಅಂತ ಹೇಳಿ ಆಶಿಸ್ಕೊಂಡು, ನನಗೆ ಈ ಸುಂದರವಾದ ವೇದಿಕೆಯಲ್ಲಿ ನಿಮ್ಮ ಹತ್ರ ಎಲ್ಲ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಕ್ಕೆ ಧನ್ಯವಾದಿಸ್ತಾ, ಅಬ್ಬಕ್ಕನಿಗೆ ಜೈ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.